ನೀವೆಲ್ಲರೂ ಸಹಕಾರ ಕೊಟ್ರೆ ಬರುವ ಜನ ಬಂದು ಖುಷಿಯಾಗಿ ದರ್ಶನ ಮಾಡ್ಕೊಂಡು ಹೋದ್ರೆ ಅದು ನಮಗೆ ನಿಜವಾಗಿ ಸಂತೋಷ ತಂದ್ಕೊಡ, ಅದಕ್ಕಿಂತ ಸಮಾನ ಮತ್ತೊಂದು ಇಲ್ಲ. ಹಾಗೂ ಇತ್ತೀಚೆಗೆ ಒಂದು ಗಮನ ಇಟ್ಕೋಬೇಕು ನಾವೆಲ್ಲರೂ. ಬೇರೆ ಬೇರೆ ಕಡೆ ಬೆಂಗಳೂರಿನಲ್ಲಿ ಇದು ಸಂತೋಷದ ಸಂದರ್ಭ, ಇಲ್ಲಿ ಯಾವುದು ಕೂಡ ಕಹಿ ಮಾತು ನಾವು ಆಡಬಾರ್ದು. ಆದರೂ ಕೆಲವು ಘಟನೆಗಳು ಬೇರೆ ಬೇರೆ ಕಡೆ ಏನ್ ನಡೆದಿದ್ದಾವೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಹಾಸನಾಂಬ ಉತ್ಸವ ಅತ್ಯಂತ ಸುಗಮವಾಗಿ ಸಾಗಬೇಕು, ಬಂದವರು ಖುಷಿಯಾಗಿ ಹೋಗ್ಬೇಕು, ಯಾವುದೂ ಅಹಿತಕರ ಘಟನೆ ಇಲ್ಲಿ ಆಗಬಾರದು ಅನ್ನುವ ಉದ್ದೇಶದಿಂದ ಕೆಲವು ಬದಲಾವಣೆಗಳನ್ನ ತಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಬಯಸ್ತೇವೆ. ನಾಡಿನಾದ್ಯಂತ ಬರುವಂತ ಎಲ್ಲ ಜನಗಳಿಗೆ ಇಡೀ ಜಿಲ್ಲೆಯ ಪರವಾಗಿ ನಾವು ಸ್ವಾಗತ ಮಾಡಲಿಕ್ಕೆ ನಾವು ಕಾತುರರಾಗಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನಾದರೂ ಸ್ವಲ್ಪ ನಮ್ಮ ಕಡೆಯಿಂದ ನ್ಯೂನ್ಯತೆ ಇದ್ರೆ ಅದನ್ನ ಕ್ಷಮಿಸಿ, ನಮ್ಮ ತಪ್ಪು ಏನಾದರೂ ಇದ್ರೆ ಅದನ್ನ ಕ್ಷಮಿಸಿ ಸುಖವಾಗಿ ದರ್ಶನ ಪಡೆದು ಹೋಗಬೇಕು. ಈ ಹಬ್ಬ ತುಂಬಾ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭಾಶಯ ಕೋರುತ್ತೇನೆ ಮತ್ತು ಆಶಿಸುತ್ತೇನೆ. ಧನ್ಯವಾದಗಳು.
ಸಮಸ್ತ ಹಾಸನ ಮತ್ತು ಇಡೀ ನಾಡಿನ ಜನತೆಗೆ ಹಾಸನಾಂಬ ದೇವಿಯ ದರ್ಶನ ಮತ್ತು ಸಿದ್ದೇಶ್ವರ ಸ್ವಾಮಿ.